ಇವತ್ತಿನ ವಿಡಿಯೋದಲ್ಲಿ ಹನುಮಾನ್ ಚಾಲೀಸ್ ಪಠನೆ ಮಾಡೋದ್ರಿಂದ ನಮಗೆ ಏನೆಲ್ಲ ಪ್ರಯೋಜನ ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ, ಅಗೋಚರ ಶಕ್ತಿಗಳಿಂದ ರಕ್ಷಣೆಗಾಗಿ ಹನುಮಾನ್ ಚಾಲೀಸವನ್ನು ಪಠಿಸೋದ್ರಿಂದ ದೆವ್ವ ಮತ್ತು ಆತ್ಮಗಳಂತಹ ಅಗೋಚರ ಶಕ್ತಿಗಳಿಂದ ನಾವು ರಕ್ಷಣೆಯನ್ನು ಪಡೆದುಕೊಳ್ಳಬಹುದಾಗಿದೆ. ಇದು ಗ್ರಹಗಳು ಮತ್ತು ನಕ್ಷತ್ರ ಪುಂಜಗಳ ಕೆಟ್ಟ ಪರಿಣಾಮಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ಹನುಮಾನ್ ಚಾಲೀಸವನ್ನು ಪಠಿಸುವುದರಿಂದ ದುಷ್ಟ ಮತ್ತು ನಕಾರಾತ್ಮಕ ಶಕ್ತಿಯು ನಮ್ಮ ಮೇಲೆ ಪರಿಣಾಮ ಬೀರೋದಿಲ್ಲ. ಇನ್ನು ಎರಡನೇದಾಗಿ, ಅಪಘಾತವನ್ನು ತಪ್ಪಿಸಲು ಹನುಮಾನ್ ಚಾಲೀಸವನ್ನು ಪ್ರತಿನಿತ್ಯ ಓದುವ ವ್ಯಕ್ತಿಗೆ ಯಾವುದೇ ಹಠಾತ್ ಘಟನೆ ಮತ್ತು ಅಪಘಾತ ಸಂಭವಿಸುವುದಿಲ್ಲ ಎನ್ನುವ ನಂಬಿಕೆ ಇದೆ. ಈ ಚಾಲೀಸದ ಪಠಣವು ಓರ್ವ ವ್ಯಕ್ತಿಯನ್ನು ಸಂಪೂರ್ಣ ರಕ್ಷಾ ಕವಚದಂತೆ ರಕ್ಷಿಸುತ್ತದೆ. ಇನ್ನು ಮೂರನೇದಾಗಿ, ಭಯವನ್ನು ಹೋಗಲಾಡಿಸಲು ನಿಮಗೆ ಯಾವುದೇ ರೀತಿಯ ತಿಳಿದಿರುವ ಮತ್ತು ತಿಳಿಯದ ಭಯವಿದ್ರೆ ನೀವು ನಿಯಮಿತವಾಗಿ ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಇದು ಜೀವನವನ್ನು ನಿರ್ಭಯಗೊಳಿಸುತ್ತದೆ ಮತ್ತು ನಿಮ್ಮಲ್ಲಿ ಧೈರ್ಯವನ್ನು ಹೆಚ್ಚಿಸುತ್ತದೆ. ಇನ್ನು ಮಾನಸಿಕ ಶಾಂತಿಗಾಗಿ ನೀವು ಮಾನಸಿಕ ಅಶಾಂತಿಯಿಂದ ಬಳಲ್ತಾ ಇದ್ರೆ, ಮಾನಸಿಕ ಶಾಂತಿಯನ್ನು ಪಡೆದುಕೊಳ್ಳಬೇಕೆಂದುಕೊಂಡಿದ್ರೆ, ಅತಿಯಾದ ಕೆಲಸದಿಂದ ನಿಮ್ಮ ಮನಸ್ಸು ಅಸ್ಥಿರವಾಗಿದ್ದರೆ, ಕುಟುಂಬ ಮತ್ತು ಮನೆಯ ಯಾವುದೇ ಸಮಸ್ಯೆ ನಿಮ್ಮನ್ನು ಕಾಡ್ತಾ ಇದ್ರೆ, ಅಂತಹ ಸಂದರ್ಭದಲ್ಲಿ ಹನುಮಾನ್ ಚಾಲೀಸದ ಪಠಣವು ಅದ್ಭುತ ಫಲಿತಾಂಶಗಳನ್ನು ನೀಡುತ್ತದೆ ಎಂಬುದರಲ್ಲಿ ಯಾವುದೇ ಸಂದೇಹವಿಲ್ಲ. ಅಲ್ಲಿ ಮನಸ್ಸಿನ ಎಲ್ಲ ಅಸ್ವಸ್ಥತೆಗಳು ದೂರವಾಗುತ್ತವೆ ಮತ್ತು ಮನಸ್ಸು ಶಾಂತವಾಗುತ್ತದೆ. ಇನ್ನು ರೋಗಗಳು ದೂರವಾಗಲು ಹನುಮಾನ್ ಚಾಲೀಸವನ್ನು ಪಠಿಸೋದ್ರಿಂದ ವ್ಯಕ್ತಿಯು ಎಲ್ಲ ರೀತಿಯ ರೋಗಗಳಿಂದ ಮುಕ್ತಿಯನ್ನು ಪಡೆದುಕೊಳ್ಳುತ್ತಾನೆ. ಆದರೆ ಹನುಮಾನ್ ಚಾಲೀಸವನ್ನು ಪಠಿಸುವಾಗ ಹನುಮಂತನು ತನ್ನ ಎಲ್ಲ ರೀತಿಯ ನೋವುಗಳನ್ನು ದೂರ ಮಾಡುತ್ತಾನೆ ಎಂಬ ನಂಬಿಕೆಯನ್ನು ಮನಸ್ಸಿನಲ್ಲಿಟ್ಟುಕೊಳ್ಳಬೇಕು. ಇನ್ನು ತೊಂದರೆಗಳನ್ನು ತಪ್ಪಿಸಿಕೊಳ್ಳೋದಿಕ್ಕೆ ಹನುಮಂತನ ಪೂಜೆ, ಮಂತ್ರಗಳ ಪಠಣ ಅಥವಾ ನಾಮಸ್ಮರಣೆಯು ನಮ್ಮ ಜೀವನದ ಎಲ್ಲ ತೊಂದರೆಗಳಿಂದ ನಮಗೆ ಮುಕ್ತಿಯನ್ನು ನೀಡುತ್ತದೆ. ಹನುಮಂತನು ನಮ್ಮನ್ನು ಎಲ್ಲ ರೀತಿಯ ತೊಂದರೆಗಳಿಂದ ರಕ್ಷಿಸುತ್ತಾನೆ. ಜೀವನದಲ್ಲಿ ಯಾವುದೇ ರೀತಿಯ ಬಿಕ್ಕಟ್ಟು ಬಂದಿದ್ದರೆ ಹನುಮಾನ್ ಚಾಲೀಸವನ್ನು ಪ್ರತಿದಿನ ಏಳು ಬಾರಿ ಪಠಿಸಬೇಕು. ಇನ್ನು ಶಕ್ತಿ, ಜ್ಞಾನ ಮತ್ತು ಬುದ್ಧಿವಂತಿಕೆಗಾಗಿ ಹನುಮಾನ್ ಚಾಲೀಸವನ್ನು ಓದೋದ್ರಿಂದ ಮನುಷ್ಯನ ಬುದ್ಧಿವಂತಿಕೆಯು ಜಾಗೃತಗೊಳ್ಳುತ್ತದೆ. ಅವನು ಸರಿ ತಪ್ಪುಗಳನ್ನು ತಿಳಿದುಕೊಳ್ಳಲು ಪ್ರಾರಂಭಿಸುತ್ತಾನೆ. ಇದರಿಂದಾಗಿ ಅವನು ತನ್ನ ವಿವೇಚನೆಯಿಂದ ವರ್ತಿಸುತ್ತಾನೆ. ಇದರೊಂದಿಗೆ ಅವನ ದೈಹಿಕ ದೌರ್ಬಲ್ಯವು ದೂರವಾಗಿ ಹನುಮಂತನು ಅವನಿಗೆ ಶಕ್ತಿ ತುಂಬುತ್ತಾನೆ. ಆ ವ್ಯಕ್ತಿಯು ಎಲ್ಲ ರೀತಿಯ ಲೌಕಿಕ ಜ್ಞಾನದಲ್ಲಿಯೂ ಪ್ರವೀಣನಾಗುತ್ತಾನೆ.
ಇನ್ನು ಗೃಹ ಸಂಕಟದಿಂದ ಮುಕ್ತಿಯಾಗಲು ಹನುಮಾನ್ ಚಾಲೀಸವನ್ನು ಪಠಿಸೋದ್ರಿಂದ ಮನೆಯಲ್ಲಿ ಯಾವುದೇ ಅಡೆ ತಡೆಗಳಿರುವುದಿಲ್ಲ ಮತ್ತೆ ಎಲ್ಲ ರೀತಿಯ ತೊಂದರೆಗಳು ನಾಶವಾಗುತ್ತವೆ. ಭಕ್ತನು ಎಲ್ಲ ರೀತಿಯ ಅಡೆತಡೆಗಳಿಂದ ಮುಕ್ತಿಯನ್ನು ಪಡೆಯುತ್ತಾನೆ. ಇನ್ನು ಶನಿ, ರಾಹು ಮತ್ತು ಕೇತುವಿನ ಪ್ರಭಾವದಿಂದ ಮುಕ್ತಿಯಾಗಲು ಹನುಮಾನ್ ಚಾಲೀಸವನ್ನು ಪ್ರತಿನಿತ್ಯ ಪಠಿಸುವ ವ್ಯಕ್ತಿಯ ಮೇಲೆ ಶನಿ, ರಾಹು ಮತ್ತು ಕೇತುಗಳು ಕೆಟ್ಟ ಪರಿಣಾಮವನ್ನು ಬೀರುವುದಿಲ್ಲ. ಇನ್ನು ಸಾಡೆ ಸಾತಿ ಶನಿ ದೋಷ ನಡೆಯುತ್ತಿದ್ದರೂ ಅದರಿಂದ ನಿಮಗೆ ಯಾವುದೇ ರೀತಿಯ ತೊಂದರೆಗಳು ಎದುರಾಗೋದೇ ಇಲ್ಲ. ಇದಿಷ್ಟು ಕೂಡ ಹನುಮಾನ್ ಚಾಲೀಸ್ ಪಠನೆ ಮಾಡೋದ್ರಿಂದ ಏನೆಲ್ಲ ಲಾಭಗಳು ಅಂದರೆ ಪ್ರಯೋಜನಗಳು ಆಗುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿದ್ದೀನಿ.
ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.